ವಿದ್ಯುತ್ ದರ ಏರಿಕೆ ಮಾಡುವ ಮುನ್ನ ಯಾವ ಗ್ರಾಹಕರೊಂದಿಗೂ ಸಮಾಲೋಚನೆಯನ್ನ ನಡೆಸಿಲ್ಲ. ಏಕಾಏಕಿ ವಿದ್ಯುತ್ ಏರಿಕೆ ಮಾಡಿದ್ದರಿಂದ ಸಣ್ಣ ಕೈಗಾರಿಕೆಗಳನ್ನು ನಿರ್ವಹಿಸಲು ಸಾಧ್ಯವಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಏರಿಕೆಯಾದ ವಿದ್ಯುತ್ ದರವನ್ನು ತಕ್ಷಣ ಪರಿಷ್ಕರಣೆ ಮಾಡಬೇಕೆಂದು ದಾಂಡೇಲಿಯ ಸಣ್ಣ ಕೈಗಾರಿಕಾ ಉದ್ಯಮಗಳು ಒತ್ತಾಯಿಸಿದರು. ದಾಂಡೇಲಿ ನಗರದ ಪ್ರವಾಸಿ ಗೃಹದಲ್ಲಿ ದಾಂಡೇಲಿ ಹೆಸ್ಕಾಂ ಉಪವಿಭಾಗೀಯ ವ್ಯಾಪ್ತಿಯ ಕೈಗಾರಿಕಾ ಗ್ರಾಹಕರ ಸಮಾಲೋಚನಾ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರ ಪುರುಷೋತ್ತಮ್ ಮಲ್ಯಾರವರು, ಹಿಂದೆ ಇದ್ದ ದರ, ಈಗ ಪರಿಷ್ಕರಣೆಯಾಗಿರುವ ದರ ಮತ್ತು ಅದರ ತಾಂತ್ರಿಕ ಕಾರಣಗಳು ಹಾಗೂ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಹಾಗೂ ಜೊಯ್ಡಾದ ಅನೇಕ ಕೈಗಾರಿಕೋದ್ಯಮಗಳು ತಮ್ಮ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇನ್ನು ಸಣ್ಣ ಕೈಗಾರಿಕೆಗಳು ನಡೆಯೋದೇ ಕಷ್ಟ, ಅದರಲ್ಲೂ ಸೀಸನ್ ಕೈಗಾರಿಕೆಗಳನ್ನ ನಡೆಸೋದು ಇನ್ನಷ್ಟು ಕಷ್ಟ. ಹೀಗಿರುವಾಗ ದರ ಪರಿಷ್ಕರಣೆ ಮಾಡಿರೋದು ಇನ್ನಷ್ಟು ಸಂಕಷ್ಟಗಳನ್ನ ಉಂಟು ಮಾಡಿದೆ. ಪರಿಷ್ಕೃತ ದರವನ್ನ ತುಂಬೋದು ಕಷ್ಟ. ಹಾಗಾಗಿ ನಾವು ಈ ಹಿಂದಿನಂತೆ ಬರುವ ಯೂನಿಟ್ ಲೆಕ್ಕದಲ್ಲಿ ವಿದ್ಯುತ್ ಬಿಲ್ ತುಂಬುತ್ತೇವೆಯೇ ಹೊರತು ಪರಿಷ್ಕೃತ ವಿದ್ಯುತ್ ಬಿಲ್ ಅನ್ನ ತುಂಬೋದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರ ಪುರುಷೋತ್ತಮ್ ಮಲ್ಯ, ರಾಜ್ಯದ ಎಲ್ಲ ವಿದ್ಯುತ್ ಸರಬರಾಜು ಕಂಪನಿಗಳು ತಮ್ಮ ವೆಚ್ಚದ ಮೇಲಿನ ನಿರೀಕ್ಷಿತ ಆದಾಯದ ವಿವರಗಳನ್ನ ಪ್ರತಿ ವರ್ಷ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಸಲ್ಲಿಸುತ್ತದೆ. ಈ ವಿವರಗಳನ್ನ ಪರಿಶೀಲಿಸಿದ ವಿದ್ಯುತ್ ಸರಬರಾಜು ಕಂಪನಿಗಳು ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಕೆಇಆರ್ಸಿಯ ಆರ್ಥಿಕ ವರ್ಷದ ಅಂತ್ಯದಲ್ಲಿ ವಿದ್ಯುತ್ ದರವನ್ನ ಏಪ್ರಿಲ್ ಒಂದರಿಂದ ಅನ್ಯಾಯವಾಗುವಂತೆ ನಿಗದಿಪಡಿಸುತ್ತಾರೆ. ಆದರೆ ಈ ಬಾರಿ ರಾಜ್ಯ ವಿಧಾನಸಭೆಗೆ ಚುನಾವಣೆ ಘೋಷಣೆ ಹಾಗೂ ಚುನಾವಣೆ ನೀತಿ ಸಂಹಿತೆ ಜಾರಿಗೆ ಇದ್ದ ಹಿನ್ನೆಲೆಯಲ್ಲಿ ವಿದ್ಯುತ್ ದರ ಪರಿಷ್ಕರಣೆ ಅಧಿಸೂಚನೆಯನ್ನ ಕೆಆರ್ಸಿಯು ಮೇ ಹನ್ನೆರಡರಿಂದ ಘೋಷಿಸಿದೆ. ಏಪ್ರಿಲ್ ತಿಂಗಳಿಂದಲೇ ಇದನ್ನ ಅನ್ವಯಿಸಲಾಗಿದೆ ಎಂದು ಹೇಳಿ ಮುಂಬರುವ ತಿಂಗಳಲ್ಲಿ ವಿದ್ಯುತ್ ಬಿಲ್ ನಿಯಮಾನುಸಾರ ಕಡಿಮೆಯಾಗುವ ಸಾಧ್ಯತೆ ಇದೆ. ಕೈಗಾರಿಕಾ ಗ್ರಾಹಕರ ವಿದ್ಯುತ್ ಬಿಲ್ ಪಾವತಿಸಲು ಇಲಾಖೆ ಕಾಲಾವಕಾಶ ಕೊಡಲಿದೆ ಎಂದರು.
ಇದರ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ನೀವು ಡಿಪಾರ್ಟ್ಮೆಂಟ್ನಿಂದ ಇದರ ಬಗ್ಗೆ ಒಂದ್ಸಲ ವಿಚಾರ ಮಾಡಲಿಕ್ಕೆ ಗೌರ್ಮೆಂಟಿಗೆ ಕಳಿಸ್ಬೇಕು ಅಂತ ನಮ್ದು ವಿಚಾರ ಇದೆ. ಸೆಕೆಂಡ್, ಬಿಲ್ದಲ್ಲಿ ಬರ್ತೈತಿ ಅದರ ಮಿಸ್ಲಿನಿಯಸ್ ಚಾರ್ಜಸ್ ಅಂತ, ಅದು ಹಿಡನ್ ಚಾರ್ಜಸ್ ಬರ್ತೈತಿ. ಯಾವ ಟೈಪ್ ಬರ್ತೈತಿ ನಮ್ಗೆ ಗೊತ್ತಿಲ್ಲ. ನಾ ಇದು ಒಂದ್ಸಲ ಮೇಡಮ್ ಕೇಳ್ತೀನಿ, ಹಿಡನ್ ಅದರ್ ಮಿಸ್ಲಿನಿಯಸ್ ಚಾರ್ಜಸ್ ಯಾವ್ದು ಬರ್ತೈತಿ ಮೇಡಮ್? ಮತ್ತು ಫಿಕ್ಸ್ ಚಾರ್ಜಸ್ ಏನಿತ್ತು ಹೋಲ್ ಟೈಮ್ ನಮ್ಗೆ ನನ್ನ ಈಗ ನನ್ನ sixty five H P two thousand two hundred fifty rupees ಬರ್ತಿತ್ತು. ಆಮೇಲೆ ಸಿಕ್ಸ್ ತೌಸಂಡ್ ಮಾಡಿದ್ವಿ, ಈಗ seven thousand two hundred rupees ಮಾಡಿದ್ವಿ. ಅಂದರೆ ಫಿಕ್ಸ್ ಚಾರ್ಜಸ್ ಎಷ್ಟು ತ್ರೀ ಟೈಮ್ಸ್ ಜಾಸ್ತಿ ಆಯಿತು.
ಮುಂಚೆ ಮಲ್ಟಿ ಇಯರ್ ಟ್ಯಾರಿಫ್ ಅಂತಿತ್ತು, ಅಂದರೆ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದ್ಸಲ ರೈಸ್ ಮಾಡೋದು. ಟೂ ತೌಸಂಡ್ ಟೆನ್ ಆನ್ವರ್ಡ್ಸ್ ಇದನ್ನು ಇಯರ್ಲಿ ಟ್ಯಾರಿಫ್ ಮಾಡಿದ್ರು. ಸೊ ಈ ಇಯರ್ಲಿ ಟ್ಯಾರಿಫಲ್ಲಿ ಒಂದು ವರ್ಷದವರೆಗೆ ಯಾವ ರೀತಿ ನೀವು ಬಿಲ್ ಮಾಡಬೇಕು, ಯಾವ ಕನ್ಸ್ಯೂಮರಿಗೆ ಯಾವ ರೀತಿ ಏನು ಟ್ಯಾರಿಫ್ ಇರಬೇಕು ಅಂತೇಳಿ ಡಿಸೈಡ್ ಮಾಡಿ ಅವರು ನೋಟಿಫಿಕೇಶನ್ ಕೊಡ್ತಾರೆ. ಅದಕ್ಕೆ ಆಬ್ಜೆಕ್ಷನ್ಸ್ ಕಾಲ್ ಮಾಡ್ತಾರೆ. ಜನರಿಂದ, ಗ್ರಾಹಕರಿಂದ ಏನೇನು ಅಬ್ಜೆಕ್ಷನ್ಸ್ ಬರ್ತದೆ ಅದನ್ನೆಲ್ಲ ನೋಡಿ ಅವರು ಆರ್ಡರ್ನ.
ಆರ್ಡರ್ನ ಪಾಸ್ ಮಾಡ್ತಾರೆ. ಈ ರೀತಿಯಾಗಿ ಆರ್ಡರ್ ಮಾರ್ಚ್ ತಿಂಗಳಲ್ಲಿ ಬರಬೇಕಿತ್ತು, ಬಟ್ ಆ ಟೈಮಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಆ ಆರ್ಡರ್ ಪಾಸ್ ಮಾಡಲಿಕ್ಕಾಗಿಲ್ಲ. ಮೇ ಹನ್ನೆರಡಕ್ಕೆ ಪಾಸ್ ಮಾಡಿದ್ರು. ಈ ವರ್ಷದ ಟ್ಯಾರಿಫ್ ಆರ್ಡರಲ್ಲಿ ಸ್ಪೆಷಲ್ ಆಗಿ ಟೆಲಿಸ್ಕೋಪಿಕ್ ಅಂದರೆ ಮುಂಚೆನಿತ್ತು ಕಡಿಮೆ ಯೂಸ್ ಮಾಡೋರಿಗೆ ಕಡಿಮೆ ರೇಟು, ಜಾಸ್ತಿ ಯೂಸ್ ಮಾಡೋರು. ಈ ಸಲ ಫ್ಲ್ಯಾಟ್ ಟ್ಯಾರಿಫ್ ಮಾಡಿದ್ದಾರೆ ಮ್ಯಾಕ್ಸಿಮಮ್ ಅದನ್ನು ಫ್ಲ್ಯಾಟನ್ ಮಾಡಲಿಕ್ಕೆ.
ಸಭೆಯಲ್ಲಿದ್ದ ಸಣ್ಣ ಕೈಗಾರಿಕೋದ್ಯಮಿಗಳು ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳಿ ಸಣ್ಣ ಕೈಗಾರಿಕೆಗಳನ್ನ ನಡೆಸುವಂತಹ ಉದ್ಯಮಿಗಳ ಮೇಲೆ ಈ ರೀತಿಯ ಹೊರೆ ಹಾಕಬಾರದು. ಬೆಲೆ ಏರಿಕೆ ಮತ್ತು ಕಚ್ಚಾ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಉದ್ಯಮಗಳನ್ನ ನಡೆಸೋದೇ ಕಷ್ಟವಾಗುತ್ತಿದೆ. ಹಾಗಾಗಿ ತಕ್ಷಣ ವಿದ್ಯುತ್ ಬಿಲ್ ಪರಿಷ್ಕರಿಸಿ ಮೊದಲಿನಂತೆ ನೀಡುವಂತಾಗಬೇಕೆಂದು ಒತ್ತಾಯಿಸಿದ್ರು. ಸಭೆಯಲ್ಲಿ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯಕ್, ಸಹಾಯಕ ಅಭಿಯಂತರ ವೆಂಕಟೇಶ್ ತೇಲಕೆ, ಸಚಿನ್ ನಾಡ್ಕರ್ಣಿ, ಶಾಖಾಧಿಕಾರಿಗಳಾದ ಪರಶುರಾಮ್ ಉಪಾರ್, ಮಂಜುನಾಥ್ ನಾಯ್ಕ್ ಹಾಗೂ ದಾಂಡೇಲಿ ತಾಲೂಕಿನ ಹಲವು ಸಣ್ಣ ಕೈಗಾರಿಕೆಗಳ ಮಾಲಕರು ಉಪಸ್ಥಿತರಿದ್ದರು. ಸಾಮಾನ್ಯವಾಗಿ ಜೂನ್ ತಿಂಗಳೆಂದ್ರೆ ಮಳೆಗಾಲದಲ್ಲಿ ಪ್ರವಾಸಿ ತಾಣ ಜನರಿಲ್ಲದೆ ಬಿಕೋ ಎನ್ನುತ್ತಿತ್ತು. ಆದರೆ ಈ ವರ್ಷ ಗೋಕರ್ಣದಲ್ಲಿ ಪ್ರವಾಸಿಗರ ಹರಿವು ಮುಂದುವರೆದಿದ್ದು, ಶನಿವಾರದಿಂದ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದು ರವಿವಾರ ಮತ್ತಷ್ಟು ಹೆಚ್ಚಾಗಿದ್ದಾರೆ. ಗೋಕರ್ಣದಲ್ಲಿ ಸಂಜೆಯ ವೇಳೆ ಮಳೆಯೂ ಪ್ರಾರಂಭವಾಗಿದ್ದು ರವಿವಾರ ಮುಂಜಾನೆಯೂ ಮುಂದುವರೆದಿದೆ. ಮಳೆಯಲ್ಲಿ ನೆನೆಯುತ್ತಾ ಅತ್ತಿತ್ತ ಓಡಾಡುತ್ತಿರುವ ಜನರು ಒಂದೆಡೆಯಾದರೆ ಕಡಲ ತೀರದಲ್ಲಿ ಮಳೆಯಲ್ಲಿಯೇ ಮೋಜು ಮಸ್ತಿಯಲ್ಲಿ ತೊಡಗಿದ್ದರು. ಪ್ರಮುಖ ದೇವಾಲಯಗಳಾದ ಮಹಾಗಣಪತಿ, ಮಹಾಬಲೇಶ್ವರ ದೇವಾಲಯದಲ್ಲಿ ದರ್ಶನಕ್ಕೆ ಸರದಿ ಸಾಲು ನೆರೆದಿದ್ದು ಎಲ್ಲೆಡೆ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಓಂ ಕುಡ್ಲೆ ಕಡಲ ತೀರದಲ್ಲಿ ವಾರಾಂತ್ಯದ ರಜೆಗೆ ಬಂದ ಯುವ ಸಮುದಾಯದವರು ಸಮುದ್ರದಲ್ಲಿ ಈಜಾಡಲು ತೆರಳುತ್ತಿದ್ದು ಕಡಲ ಅಬ್ಬರ ಹೆಚ್ಚಾಗಿದ್ದ ಕಾರಣ ಇಳಿಯದಂತೆ ಜೀವರಕ್ಷಕ ಸಿಬ್ಬಂದಿ ವಾಪಸ್ ಕರೆತರುತ್ತಿದ್ದು ಇವರ ನಿಯಂತ್ರಣದಲ್ಲಿ ಹೈರಾಣಾಗಿದ್ದಾರೆ. ಇದರಂತೆ ಮುಖ್ಯ ಕಡಲ ತೀರದಲ್ಲೂ ಸಹ ಇವರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ಎಲ್ಲೆಂದರಲ್ಲಿ ಇಲ್ಲಿ ದೊರೆಯುವ ಬಾಡಿಗೆ ಬೈಕ್ ಪಡೆದು ಯುವ ಸಮುದಾಯದವರು ತಮ್ಮ ಗೆಳೆಯ ಗೆಳತಿಯರೊಂದಿಗೆ ಊರು ಸುತ್ತುತ್ತಾ ಹತ್ತಿರದ ಪ್ರವಾಸಿ ತಾಣಕ್ಕೂ ಭೇಟಿ ನೀಡುತ್ತಾ ಜಾಲಿ ರೈಡ್ನಲ್ಲಿ ತೊಡಗಿದ್ದಾರೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು.
ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.